ಇಂದು ಕಾರ್ತಿಕ ಮಾಸದ ಮೊದಲನೇ ಗುರುವಾರ, ಪರಮ ಪವಿತ್ರವಾದಂತಹ ದಿನ. ಕಾರ್ತಿಕ ಮಾಸ ಅಂದರೆ ದೈವಿಕ ಮಾಸ, ದೇವಾನುದೇವತೆಗಳಿಗೆ ಪ್ರೀತಿಕರವಾದಂತಹ ಮಾಸ. ಈ ದಿನ ಗುರುವಾರ ಆಗಿದೆ. ಈ ದಿನ ಈ ಒಂದು ಎಲೆಯನ್ನು ಸುಟ್ಟು ಹಾಕೋದ್ರಿಂದ ಸಕಲ ದೋಷಗಳು ನಿವಾರಣೆ ಆಗುತ್ತೆ, ಕಷ್ಟಗಳು ನಿವಾರಣೆ ಆಗುತ್ತೆ, ಹಣ ಅದೃಷ್ಟ ಒಲಿದು ಬರುತ್ತೆ, ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಈ ಒಂದು ಎಲೆಗೆ ಅಂತಹ ಒಂದು ಶಕ್ತಿ ಇದೆ. ಅದರಲ್ಲೂ ಕಾರ್ತಿಕ ಮಾಸ ನಾನು ತಿಳಿಸಿದಂಗೆ ದೈವಿಕ ಮಾಸ. ಕಾರ್ತಿಕ ಮಾಸದಲ್ಲಿ ಶಿವನನ್ನ ಆರಾಧನೆ ಮಾಡುವುದರ ಜೊತೆಗೆ ವಿಷ್ಣುವನ್ನ ಆರಾಧನೆ ಮಾಡುವಂಥದ್ದು, ಹಾಗೆ ಮಹಾಲಕ್ಷ್ಮಿಯನ್ನ ಕೂಡ ಆರಾಧನೆ ಮಾಡುವಂಥದ್ದು ನಮಗೆ ಅದೃಷ್ಟವನ್ನು ತಂದು ಒದಗಿಸುತ್ತೆ ಅಂತಾನೆ ನಮಗೆ ಪುರಾಣ ಪುಣ್ಯಕಥೆಗಳಲ್ಲಿ ತಿಳಿಸ್ಕೊಡ್ತಾರೆ. ಇಂತಹ ಒಂದು ದೈವಿಕ ಮಾಸದಲ್ಲಿ ಗುರುವಾರದ ದಿನ ನಾವು ಮಾಡಿಕೊಳ್ಳುವಂಥ ಈ ಒಂದು ಪರಿಹಾರ ನಮ್ಮ ಸಕಲ ದೋಷಗಳನ್ನು, ಸಕಲ ಸಂಕಷ್ಟಗಳನ್ನು ನಿವಾರಿಸಿ ಕ್ಷಣ ಮಾತ್ರದಲ್ಲಿ ಅದೃಷ್ಟವನ್ನು ತಂದು ಕೊಡುತ್ತೆ ಅಂತಾನೆ ಹೇಳಲಾಗುತ್ತೆ. ಗುರುವಾರದ ದಿನವನ್ನು ನಿರ್ದಿಷ್ಟವಾಗಿ ಮಹಾಲಕ್ಷ್ಮಿಯ ವಾರವೆಂದು ನಾವು ಹೇಳಲಾಗುತ್ತೆ. ಈ ಗುರುವಾರದ ದಿನ ಲಕ್ಷ್ಮೀನಾರಾಯಣರನ್ನ ಕೂಡ ಆರಾಧಿಸೋದ್ರಿಂದ ನಾರಾಯಣರನ್ನ ಕೂಡ ನಾವು ಭಕ್ತಿ ಶ್ರದ್ಧೆಯಿಂದ ಆರಾಧಿಸ್ತೀವಿ. ಹಾಗಾಗಿ ಈ ದೈವಿಕ ಮಾಸದಲ್ಲಿ ಲಕ್ಷ್ಮೀನಾರಾಯಣರ ಅನುಗ್ರಹದೊಂದಿಗೆ ಈ ಒಂದು ಎಲೆಯನ್ನು ನೀವು ಸುಡೋದ್ರಿಂದ ಖಂಡಿತವಾಗಿಯೂ ಕೆಲವೇ ದಿನಗಳಲ್ಲಿ ನಿಮ್ಮ ಇಷ್ಟಾರ್ಥಗಳು ನಿಮಗೆ ಸಿದ್ಧಿಸುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಕಾರ್ತಿಕ ಮಾಸದಲ್ಲಿ ಶಿವನಿಗೆ ಭಕ್ತಿ ಭಾವದಿಂದ ಶ್ರದ್ಧೆಯಿಂದ ನಾವು ಪೂಜಿಸಬೇಕಾಗುತ್ತೆ. ಶಿವನಿಗೆ ಅಭಿಷೇಕವನ್ನು ಮಾಡುವುದರ ಮುಖಾಂತರವಾಗಿ, ಶಿವನಿಗೆ ಇಷ್ಟವಾದಂಥ ಬಿಲ್ವಪತ್ರೆಗಳನ್ನು ಸಮರ್ಪಿಸುವ ಮುಖಾಂತರವಾಗಿ, ಶಿವಾಲಯವನ್ನು ಪ್ರದಕ್ಷಿಣೆ ಮಾಡುವಂಥದ್ದು, ಹಾಗೆ ಶಿವನನ್ನು ನಾವು ದರ್ಶನ ಮಾಡೋದ್ರಿಂದ ಖಂಡಿತವಾಗಿಯೂ ಈ ಒಂದು ಮಾಸದಲ್ಲಿ ನಮಗೆ ಅದೃಷ್ಟ ಒಲಿದು ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಕಾರ್ತಿಕ ಮಾಸದಲ್ಲಿ ಮುಖ್ಯವಾಗಿ ದೀಪಾರಾಧನೆ. ಕಾರ್ತಿಕ ಮಾಸದಲ್ಲಿ ಪ್ರತಿನಿತ್ಯ ನಾವು ದೀಪಾರಾಧನೆಯನ್ನು ಮಾಡೋದ್ರಿಂದ, ಕಾರ್ತಿಕ ಸೋಮವಾರ ಮಾತ್ರ ಅಲ್ಲ ಸ್ನೇಹಿತರೆ, ಪ್ರತಿನಿತ್ಯವೂ ಕೂಡ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಅಂದರೆ ಮನೆಯ ಮುಖ್ಯ ದ್ವಾರದಲ್ಲಿ ದೀಪವನ್ನು ಬೆಳಗಿಸಿ, ಖಂಡಿತವಾಗಿಯೂ ಅಂತಹ ಮನೆಗೆ ಲಕ್ಷ್ಮಿಯು ಒಲಿದು ಬರ್ತಾಳೆ, ಶಿವನ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ, ನಾರಾಯಣರ ಅನುಗ್ರಹ ಕೂಡ ನಿಮಗೆ ಸುಲಭವಾಗಿ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಇನ್ನು ಕಾರ್ತಿಕ ಮಾಸದಲ್ಲಿ ಪ್ರತ್ಯೇಕವಾದಂಥ ದೀಪಾರಾಧನೆ ಮಾಡುವುದುಂಟು. ಕೊಬ್ಬರಿ ದೀಪವಾಗಿರಬಹುದು ಅಥವಾ 365 ಬತ್ತಿಗಳನ್ನು ಉಪಯೋಗಿಸ್ಕೊಂಡು ಮಾಡುವಂತಹ ದೀಪಾರಾಧನೆ ಆಗಿರಬಹುದು, ತುಪ್ಪದ ದೀಪಾರಾಧನೆ, ಹಾಗೆ ಇಷ್ಟಾರ್ಥ ಸಿದ್ಧಿಗಾಗಿ ಬಿಲ್ವಪತ್ರೆಯ ದೀಪಾರಾಧನೆ, ಹೀಗೆ ಒಂದೊಂದು ವಿಧದಲ್ಲಿ ಬೆಲ್ಲದ ದೀಪಾರಾಧನೆಯನ್ನು ಮಾಡುವಂಥದ್ದು. ಒಟ್ಟಾರೆ ದೀಪಾರಾಧನೆಗೆ ಅತ್ಯಂತ ಮಹತ್ವವಿದೆ ಕಾರ್ತಿಕ ಮಾಸದಲ್ಲಿ.
ಈ ಮಾಸದಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನು ನೀವು ಸಿದ್ಧಿಸ್ಕೊಳ್ಬೇಕು, ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಳ್ಬೇಕು ಅಂದರೆ ನಿತ್ಯ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ವಿಶೇಷ ದೀಪಾರಾಧನೆ, ತುಪ್ಪದ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಸಂಕಲ್ಪಪೂರ್ವಕವಾಗಿ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಶಿವಾಲಯ ಆವರಣದಲ್ಲಿ ದೀಪಾರಾಧನೆಯನ್ನ ಮಾಡುವಂಥದ್ದು, ಶಿವಾಲಯದ ಆವರಣದಲ್ಲಿರುವಂತಹ ಧ್ವಜಸ್ತಂಭದಲ್ಲಿ ದೀಪಾರಾಧನೆಯನ್ನ ಮಾಡುವಂಥದ್ದು ವಿಶೇಷ ಅಂತಾನೆ ಹೇಳಲಾಗುತ್ತೆ. ಇದೇ ಪ್ರಕಾರದಲ್ಲಿ ಸರ್ವ ಸಮಸ್ಯೆಗಳನ್ನ, ಸರ್ವ ದುಃಖಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಅದ್ಭುತವಾದಂಥ ಪರಿಹಾರ ಅಂದ್ರೆ ಈ ಒಂದು ಎಲೆಯನ್ನ ಸುಡುವಂಥದ್ದು. ಈ ಒಂದು ಎಲೆಗೆ ಅಂತಹ ಒಂದು ವಿಶೇಷ ಶಕ್ತಿ ಇದೆ. ಈ ಒಂದು ಎಲೆಯನ್ನ ನಾವು ಮಸಾಲ ಪದಾರ್ಥದಲ್ಲಿ ಉಪಯೋಗಿಸುವಂಥ ಎಲೆ, ಈ ಬೇರೆ ಯಾವುದು ಅಲ್ಲ, ಬಿರಿಯಾನಿ ಎಲೆ ಸ್ನೇಹಿತರೆ. ಈ ಬಿರಿಯಾನಿ ಎಲೆ ಸುಗಂಧ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಈ ಬಿರಿಯಾನಿ ಎಲೆಗೆ ಒಂದು ಮ್ಯಾಗ್ನೆಟ್ ರೀತಿಯಲ್ಲಿ ಹಣವನ್ನು ಆಕರ್ಷಿಸುತ್ತೆ ಅಂತ ಹೇಳಲಾಗುತ್ತೆ. ಈ ಬಿರಿಯಾನಿ ಎಲೆಯ ಈ ಪರಿಹಾರವನ್ನು ಮಾಡಿಕೊಂಡ ನಂತರ ಖಂಡಿತವಾಗಿಯೂ ಆಶ್ಚರ್ಯಕರವಾದಂತಹ ರೀತಿಯಲ್ಲಿ ಜೀವನ ಬದಲಾಗ್ತಾ ಹೋಗುತ್ತೆ. ಸರ್ವರಿಗೂ ಕೂಡ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳಿರುತ್ತೆ. ಕೆಲವರಿಗೆ ಹಣ ಇದ್ರೂ ಕೂಡ ನೆಮ್ಮದಿ ಇರಲ್ಲ, ಕೆಲವರ ಕೈಯಲ್ಲಿ ಹಣ ಇಲ್ಲ, ನನ್ನ ಹತ್ರ ಹಣ ಇಲ್ಲ ಅನ್ನೋದೇ ಒಂದು ಸಮಸ್ಯೆ. ಕೆಲವರಿಗೆ ಸಾಲ ಬಾಧೆಗಳಿರುತ್ತೆ, ಕೆಲವರಿಗೆ ಅನಾರೋಗ್ಯ ಸಮಸ್ಯೆಗಳಿರುತ್ತೆ, ಕೌಟುಂಬಿಕವಾಗಿ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀರಾ, ಕುಟುಂಬದಲ್ಲಿ ನೆಮ್ಮದಿ ಶಾಂತಿ ಇರೋದಿಲ್ಲ, ಮಕ್ಕಳಿಂದ ನೆಮ್ಮದಿ ಇರೋದಿಲ್ಲ, ಆರೋಗ್ಯದಿಂದ ನೆಮ್ಮದಿ ಇರೋದಿಲ್ಲ, ಬಂಧು ಮಿತ್ರರಿಂದ ನೆಮ್ಮದಿ ಇರೋದಿಲ್ಲ, ಅಕ್ಕಪಕ್ಕದವರಿಂದ ನೆಮ್ಮದಿ ಇರೋದಿಲ್ಲ. ಒಟ್ಟಾರೆಯಾಗಿ ನೆಮ್ಮದಿ ಕಳೆದುಕೊಳ್ಳುವಂತಹ ಸಾಕಷ್ಟು ಘಟನೆಗಳು ನಿಮ್ಮ ಜೀವನದಲ್ಲಿ ನಡೀತಾ ಇರುತ್ತೆ. ಎಲ್ಲವನ್ನ ನಿವಾರಣೆ ಮಾಡಿಕೊಂಡು ಸಂತೃಪ್ತ ಜೀವನವನ್ನ ಬದುಕಬೇಕು ಅಂದ್ರೆ ಒಂದಷ್ಟು ಪರಿಹಾರಗಳನ್ನ ನಾವು ಮಾಡ್ಕೊಳ್ಬೇಕು. ಕೆಲವೊಮ್ಮೆ ಕಣ್ಣು ದೃಷ್ಟಿಗಳಾಗ್ತಾ ಇರುತ್ತೆ, ನರದೃಷ್ಟಿಗಳಾಗ್ತಾ ಇರುತ್ತೆ. ನಿಮ್ಮ ಏಳಿಗೆಯನ್ನ ಸಹಿಸ್ಲಿಕ್ಕಾಗದೆ ನಿಮ್ಮ ಮೇಲೆ ವ್ಯಾಜ್ಯವನ್ನ ಮಾಡುವಂಥದ್ದು, ಮಾಟಮಂತ್ರಗಳನ್ನ ಮಾಡುವಂಥದ್ದು, ಕೋರ್ಟು ಕಚೇರಿಯನ್ನ ಅಲೆಸುವಂಥದ್ದು, ಹೀಗೆ ನಾನಾ ರೀತಿಯ ಸಂಕಷ್ಟಗಳು ಪ್ರತಿ ಮನುಷ್ಯನ ಜೀವನದಲ್ಲೂ ಸರ್ವೇ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಇಂಥ ಸಂಕಷ್ಟಗಳನ್ನೆಲ್ಲ ನಾವು ದೂರ ಮಾಡ್ಕೊಳ್ಬೇಕು, ನಮ್ಮ ಆಸೆ ಆಕಾಂಕ್ಷೆಗಳನ್ನ ನಾವು ಈಡೇರಿಸ್ಕೊಳ್ಬೇಕು, ನೆರವೇರಿಸ್ಕೊಳ್ಬೇಕು ಅಂದ್ರೆ ಒಂದಷ್ಟು ಸಣ್ಣ ಪುಟ್ಟ ಪರಿಹಾರಗಳು ಖಂಡಿತವಾಗಿಯೂ ನಮಗೆ ಅತ್ಯುತ್ತಮವಾದಂಥ ಫಲವನ್ನ ತಂದುಕೊಡುತ್ತೆ. ಅಂತಹ ಒಂದು ಉತ್ತಮ ಫಲವನ್ನ ತಂದುಕೊಡುವಂತಹ ಪರಿಹಾರದಲ್ಲಿ ಈ ಬಿರಿಯಾನಿ ಎಲೆಯ ಪರಿಹಾರ. ಈ ಬಿರಿಯಾನಿ ಎಲೆಯ ಪರಿಹಾರವನ್ನ ಯಾವ ಪ್ರಕಾರದಲ್ಲಿ ನಾವು ಮಾಡ್ಕೊಳ್ಬೇಕು ಅಂದ್ರೆ, ಗುರುವಾರ ಅಂದ್ರೆ ಈ ದಿನ ಗುರುವಾರ ಸಾಯಂಕಾಲ ಪರಮ ಪವಿತ್ರವಾದಂತಹ ಈ ಕಾರ್ತಿಕ ಮಾಸದ ಈ ಒಂದು ಸಾಯಂಕಾಲ 7 ಗಂಟೆಯಿಂದ ರಾತ್ರಿ 11 ಗಂಟೆಯ ಒಳಗಡೆ ಯಾವಾಗ ಬೇಕಾದರೂ ಮಾಡ್ಕೊಳ್ಬೇಕು. ಆದರೆ ಈ ಪರಿಹಾರವನ್ನು ನಾವು ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಮನೆಯಲ್ಲಿ ಪ್ರಶಾಂತತೆ ಇರಬೇಕು, ನಿಶಬ್ದತೆ ಇರಬೇಕು, ಪ್ರಶಾಂತವಾಗಿ ಒಂದು ಜಾಗದಲ್ಲಿ ಕುಳಿತುಕೊಂಡು ನೀವು ಮಾಡಬೇಕು. ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕಂದ್ರೆ ನೀವು ಉತ್ತರಾಭಿಮುಖವಾಗಿ ಕುತ್ಕೊಳ್ಳಿ ಅಥವಾ ಪೂರ್ವಾಭಿಮುಖವಾಗಿ ಕುತ್ಕೊಂಡು ನೀವು ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ಪೀಠವನ್ನು ಅಂದರೆ ಒಂದು ಮಣೆಯನ್ನು ಅಥವಾ ಒಂದು ಚಾಪೆಯನ್ನಾದರೂ ಕೂಡ ನೀವು ನೆಲದಲ್ಲಿ ಹಾಕ್ಕೊಂಡು ಕೂತ್ಕೊಳ್ಳಿ. ಅದರ ಜೊತೆಗೆ ಒಂದು ಮಣ್ಣಿನ ಪ್ಲೇಟ್ ಆಗಿರಲಿ, ಒಂದು ಗಾಜಿನ ಬಟ್ಲಾಗಲಿ, ಯಾವುದಾದ್ರೂ ಒಂದನ್ನು ತೆಗೆದುಕೊಳ್ಳಿ. ನೇರವಾಗಿರುವಂತಹ, ಶುಭ್ರವಾಗಿರುವಂತಹ, ಎಲ್ಲೂ ತೂತುಗಳಿಲ್ಲದೆ, ಎಲ್ಲೂ ಕಪ್ಪು ಕಲೆಗಳು ಇಲ್ಲದೆ ಇರುವಂತಹ ಒಂದು ಬಿರಿಯಾನಿ ಎಲೆಯನ್ನು ತೆಗೆದುಕೊಳ್ಳಿ. ಆ ಒಂದು ಬಿರಿಯಾನಿ ಎಲೆಯನ್ನು ತೆಗೆದುಕೊಂಡು ಆ ಬಿರಿಯಾನಿ ಎಲೆಯ ಮೇಲೆ ಕೆಂಪು ಬಣ್ಣದ ಸ್ಕೆಚ್ ಪೆನ್ನು, ಮಾರ್ಕರ್ ಪೆನ್ನು, ಯಾವುದೋ ಒಂದು ಪೆನ್ನನ್ನು ತೆಗೆದುಕೊಳ್ಳಿ. ಕೆಂಪು ಬಣ್ಣದ ಪೆನ್ನಿಂದನೇ ಬರಿಬೇಕು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕು ಅಂದರೆ. ಆ ಕೆಂಪು ಬಣ್ಣದ ಪೆನ್ನನ್ನು ತೆಗೆದುಕೊಂಡು ಯಾರಾದರೂ ನಿಮ್ಗೆ ಹಣ ಕೊಡಬೇಕು ಅಂತಂದರೆ, ಕೊಡದೆ ಸತಾಯಿಸ್ತಿದ್ದಾರೆ ಅಂದರೆ ಅದನ್ನು ಕೂಡ ಬರ್ಕೊಳ್ಬೋದು. ಮನೆ ಮಾಡ್ಕೊಳ್ಬೇಕು ಬರ್ಕೊಳ್ಬೋದು. ಈ ವರ್ಷದಲ್ಲಿ ಇಷ್ಟು ಸಂಪಾದನೆ ಆಗಬೇಕು ಅದನ್ನು ಕೂಡ ಬರ್ಕೊಳ್ಬೋದು. ಏನಾದರೂ ನಿಮ್ಮ ಇಷ್ಟಾರ್ಥಗಳು, ಕನಸುಗಳು ಈಡೇರ್ತಾ ಇಲ್ಲ, ಅದನ್ನು ಈಡೇರಿಸ್ಕೊಳ್ಬೇಕು ಅಂತಂದ್ರೆ ಅದನ್ನು ಕೂಡ ಬರ್ಕೊಳ್ಬೋದು. ಇಲ್ಲ ನಮ್ಮ ಸಾಲ ಬಾಧೆಗಳು ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಅಂತ ಕೂಡ ಬರ್ಕೊಳ್ಬೋದು. ಒಟ್ಟಾರೆಯಾಗಿ ಏನು ನಿಮ್ಮ ಆಸೆ ಕನಸುಗಳಿರುತ್ತೆ, ನಿಮ್ಮ ಕಷ್ಟಗಳೇನಿರುತ್ತೆ ಅದನ್ನು ನೀವು ಈ ಒಂದು ಬಿರಿಯಾನಿ ಎಲೆಯ ಮೇಲೆ ಬರೆದುಕೊಳ್ಳಿ. ಒಂದು ಬಾರಿ ನೀವು ಸುಡ್ತಾ ಇದ್ದೀರಾ ಅಂದರೆ ಒಂದನ್ನು ಮಾತ್ರ ಬರಿಬೇಕು. ನಾನು ಮನೆ ತಗೋಬೇಕು, ಕಾರ್ ತಗೋಬೇಕು, ಬಸ್ ತಗೋಬೇಕು, ರೈಲ್ ತಗೋಬೇಕು ಅಂತೆಲ್ಲ ಬರೆಯೋ ಹಾಗಿಲ್ಲ. ನೀವು ಒಂದನ್ನು ಮಾತ್ರ ಬರಿಬೇಕಾಗತ್ತೆ. ನನಗೆ 10 ಲಕ್ಷ ಬೇಕು, ಕೋಟಿ ಬೇಕು, ಆ ಥರ ಎಲ್ಲ ಬರಿಬೇಡಿ. ಒಂದು ಸತಿ ಬರೀರಿ, ನನಗೆ 10 ಲಕ್ಷ ಬೇಕು, 10 ಲಕ್ಷ ಸಿಗಲಿ ಅಂತ ಬರೀರಿ. ಇನ್ನೊಂದು ಸತಿ ನೀವು ಪರಿಹಾರ ಮಾಡ್ಕೋತಾ ಇದ್ದೀರಿ ಅಂದರೆ ಒಂದು ಮನೆ ಸ್ವಂತ ಮನೆ ಯೋಗ ಬೇಕು ಅಂತ ಏನಾದರೂ ಬರ್ಕೊಳ್ಬೋದು. ಈ ರೀತಿ ಒಂದು ಸತಿ ಒಂದು ಎಲೆಯಲ್ಲಿ ಒಂದೇ ಪರಿಹಾರವನ್ನು ನಾವು ಬರೆದುಕೊಳ್ಬೇಕಾಗತ್ತೆ. ಆ ಒಂದನ್ನು ಬರೆದು ಬಿಟ್ಟು ಅದರ ಪಕ್ಕದಲ್ಲಿ ನಿಮ್ಮ ಇಷ್ಟಾರ್ಥವನ್ನು ಬರೆದು ಅದರ ಒಂದು ಎಲೆಯ ಪಕ್ಕದಲ್ಲಿ 11356ನ್ನ ಬರೀರಿ. 11356 ಇದು ಒಂದು ಯೂನಿವರ್ಸಲ್ ನಂಬರ್ ಆಗಿರುತ್ತೆ. ಇದು ನಿಮಗೆ ಮ್ಯಾಗ್ನೆಟ್ ಥರ ನಿಮ್ಮ ಇಷ್ಟಾರ್ಥಗಳನ್ನು ಸೆಳೆಯುವಂತಹ ಒಂದು ನಂಬರ್ ಆಗಿರುತ್ತೆ. ಹಾಗಾಗಿ 11356 ಈ ನಂಬರನ್ನು ನೀವು ಬರೆದುಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಇಷ್ಟಾರ್ಥಗಳು ಶೀಘ್ರವಾಗಿ ನೆರವೇರುತ್ತೆ. ಹಾಗಾಗಿ ಈ ಒಂದು ನಂಬರನ್ನು ಬರೆದು ಅನಂತರವಾಗಿ ಒಂದು ಕ್ಯಾಂಡಲಲ್ಲಿ ಅಥವಾ ನೀವು ಹಚ್ಬೋದು, ಸುಡ್ಬೋದು, ಅಥವಾ ಒಂದು ಬಟ್ಲಲ್ಲಿ ಒಂದು 4 ಬಿಲ್ಲೆ ಕರ್ಪೂರವನ್ನು ಹಾಕಿ ಅದನ್ನು ಸುಟ್ಟು ಬೂದಿಯನ್ನು ಕೂಡ ಮಾಡ್ಕೊಳ್ಬೋದು. ಬೂದಿಯನ್ನು ಆದ ನಂತರ ಮನೆಯಿಂದ ಹೊರಗೆ ತಂದು ಬಾಲ್ಕನಿಯಲ್ಲಾಗಿರಲಿ ಅಥವಾ ಮನೆಯ ಬಾಗಿಲಿಂದ ಹೊರಗಡೆ ತಂದು ಆ ಒಂದು ಬೂದಿಯನ್ನು ಕೈಯಲ್ಲಿ ಹಿಡಿದು ಉಫ್ ಅಂತ ಊದಿ ನೀವು ಆಕಾಶದ ಕಡೆಗೆ ಊದಬೇಕಾಗುತ್ತೆ. ಆ ಬೂದಿ ಸುಟ್ಟಿ ಹೋದನ ಹಾಗೆ ನಮ್ಮ ಕಷ್ಟಗಳು ಸುಟ್ಟೋಗ್ಬೇಕು, ನಮ್ಮ ಇಷ್ಟಾರ್ಥಗಳು ಸಿದ್ಧಿಸ್ಬೇಕು ಅಂತ ನೀವು ಕೇಳಿಕೊಂಡು ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಇಷ್ಟೇ, ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ಪರಿಹಾರ. ಮಾಡ್ಕೊಂಡು ನೋಡಿ, ನಿಮ್ಮ ಅದೃಷ್ಟವೇ ಬದಲಾಗತ್ತೆ, ಹಣಕಾಸು ವೃದ್ಧಿ ಆಗುತ್ತೆ. ಏನೇ ನೀವು ಕೇಳ್ಕೊಂಡ್ರೂ ಕೂಡ ಅದು ನೆರವೇರುತ್ತೆ. ಅಂತಹ ಒಂದು ಶಕ್ತಿ ಈ ಬಿರಿಯಾನಿ ಎಲೆಯ ಪರಿಹಾರಕ್ಕಿದೆ. ಇಂತಹ ಅದ್ಭುತವಾದಂಥ ದಿನದಂದು ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ.